ಪ್ರತಿಯೊಬ್ಬರು ಅವ್ರು ನೆನೆಸ್ಕೊಳ್ಳೇಬೇಕು ಈ ರಾಜ್ಯದಲ್ಲಿ. ಅವ್ರ ಕೊಡುಗೆ ತುಂಬ ಅಪಾರ. I think ಇವತ್ತು ಬೆಂಗಳೂರು ಆಗ್ಬೋದು ಅಥವಾ ಇಡೀ ರಾಜ್ಯದಲ್ಲಿ ಅವ್ರ ಬಗ್ಗೆ ಅವ್ರು ಮಾಡಿರೋ ಕೆಲಸಗಳು ಕಣ್ಣೆದುರುಗಡೆ ಇದೆ. ಎಷ್ಟು ಅದ್ಭುತವಾದ ಬದುಕು ಬದುಕಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತು. ಆ್ಯಂಡ್ ಒಂದು ಧೀಮಂತ ವ್ಯಕ್ತಿತ್ವ. ಸೊ ಅವ್ರ ಆತ್ಮಕ್ಕೆ ಶಾಂತಿ ಕೋರ್ತಾ ನಾವು ಖುದ್ದ ಊರಲ್ಲಿರಲಿಲ್ಲ. ಸೊ ಅದರಿಂದ ಮನೆಗೆ ನಮ್ಮ ಭಾಳ ಆತ್ಮೀಯರ ಆಶೀರ್ವಾದ, ಅವರ ಆಶೀರ್ವಾದ ಯಾವಾಗಲೂ ನಮ್ಮ ಮೇಲಿತ್ತು. ಎಲ್ಲ ನಮ್ಮ ಒಂದು ಬೆಳವಣಿಗೆಗಳು ಅವರ ಹಾರೈಕೆ ಇತ್ತು. ಸೊ ತುಂಬ ಮಿಸ್ ಮಾಡ್ಕೋತೀವಿ ಅವ್ರನ್ನ ಎಲ್ಲರ ಥರನೂ.
ಸರ್, ನಿಮ್ಮ ಜರ್ನಿಲಿ ಸರ್, ಅದೇ ನಿಮ್ಮ ಜರ್ನಿಲಿ ಎಷ್ಟು ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡಿದ್ರು?
ಅಮ್ ಇಲ್ಲ, ಅವರೆಲ್ಲ ಯಾವಾಗಲೂ ತುಂಬ ಒಳ್ಳೇದು, ಎಲ್ಲರಿಗೂ ಒಳ್ಳೇದು ಬಯಸೋರು.
ಯಾವತ್ತಾರು ಏನಾರು ಸಜೆಸ್ಟ್ ಮಾಡಿದ್ದು ಅದೇ
ಆ್ಯಂಡ್ ಪ್ರೋಗ್ರೆಸ್ನ ತುಂಬ ಅಪ್ರಿಷಿಯೇಟ್ ಮಾಡ್ತಾಯಿದ್ರು. ಬೆಳವಣಿಗೆನ ಯಾವತ್ತೂ ಇದು ಮಾಡ್ತಿದ್ರು. ಅವರ ಮೆಂಟ್ಯಾಲಿಟಿನೇ ಅಭಿವೃದ್ಧಿ ಅಥವಾ ಬೆಳವಣಿಗೆ ಕಡೆ ಇದ್ದಿದ್ದರಿಂದ ಸೊ ಯಾವಾಗಲೂ ನಮ್ಮ ಬೆಳವಣಿಗೆ ನೋಡಿ ಹರಸ್ತಾಯಿದ್ರು. ಅವರಾಗ್ಬೋದು, ಅಮ್ಮ ಆಗ್ಬೋದು, ಅವರ ಇಡೀ ಕುಟುಂಬ. ಸೊ ಮಿಸ್ ಮಾಡ್ಕೋತೀವಿ.
ಕೊನೆಯದಾಗಿ ಭೇಟಿಯಾಗಿದ್ದು, ಮಾತನಾಡಿದ್ದು.
ಹಾಂ, ತುಂಬ ಹಿಂದೆ ಸಿ ಅದೇ ಈ ಥರ ಚಿಕ್ಕದಾಗೇ ಭೇಟಿ ಮಾಡ್ತಿದ್ದಷ್ಟೇ. ಪರ್ಸ್ನಲ್ಲಾಗಿ ತುಂಬ ಕ ಇದು ಕಳೆಯೋಕ್ಕಾಗಿಲ್ಲ. ಬಟ್ ಎಷ್ಟು ಕಳೆದಿದೆಯೋ ಅಷ್ಟು ಮೆಮೊರೇಬಲ್ ಮೂಮೆಂಟ್ಸ್ ಇದೆ ಅಂತ ಹೇಳ್ಬೋದು. Thank you. ಪ್ರತಿಯೊಬ್ಬರು ಅವ್ರು ನೆನೆಸ್ಕೊಳ್ಳೇಬೇಕು ಈ ರಾಜ್ಯದಲ್ಲಿ. ಅವ್ರ ಕೊಡುಗೆ ತುಂಬ ಅಪಾರ. I think ಇವತ್ತು ಬೆಂಗಳೂರು ಆಗ್ಬೋದು ಅಥವಾ ಇಡೀ ರಾಜ್ಯದಲ್ಲಿ ಅವ್ರ ಬಗ್ಗೆ ಅವ್ರು ಮಾಡಿರೋ ಕೆಲಸಗಳು ಕಣ್ಣೆದುರುಗಡೆ ಇದೆ. ಎಷ್ಟು ಅದ್ಭುತವಾದ ಬದುಕು ಬದುಕಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತು. ಆ್ಯಂಡ್ ಒಂದು ಧೀಮಂತ ವ್ಯಕ್ತಿತ್ವ. ಸೊ ಅವ್ರ ಆತ್ಮಕ್ಕೆ ಶಾಂತಿ ಕೋರ್ತಾ ನಾವು ಖುದ್ದ ಊರಲ್ಲಿರಲಿಲ್ಲ. ಸೊ ಅದರಿಂದ ಮನೆಗೆ ನಮ್ಮ ಭಾಳ ಆತ್ಮೀಯರ ಆಶೀರ್ವಾದ, ಅವರ ಆಶೀರ್ವಾದ ಯಾವಾಗಲೂ ನಮ್ಮ ಮೇಲಿತ್ತು. ಎಲ್ಲ ನಮ್ಮ ಒಂದು ಬೆಳವಣಿಗೆಗಳು ಅವರ ಹಾರೈಕೆ ಇತ್ತು. ಸೊ ತುಂಬ ಮಿಸ್ ಮಾಡ್ಕೋತೀವಿ ಅವ್ರನ್ನ ಎಲ್ಲರ ಥರನೂ.
ಸರ್, ನಿಮ್ಮ ಜರ್ನಿಲಿ ಸರ್, ಅದೇ ನಿಮ್ಮ ಜರ್ನಿಲಿ ಎಷ್ಟು ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡಿದ್ರು?
ಅಮ್ ಇಲ್ಲ, ಅವರೆಲ್ಲ ಯಾವಾಗಲೂ ತುಂಬ ಒಳ್ಳೇದು, ಎಲ್ಲರಿಗೂ ಒಳ್ಳೇದು ಬಯಸೋರು.
ಯಾವತ್ತಾರು ಏನಾರು ಸಜೆಸ್ಟ್ ಮಾಡಿದ್ದು ಅದೇ.
ಆ್ಯಂಡ್ ಪ್ರೋಗ್ರೆಸ್ನ ತುಂಬ ಅಪ್ರಿಷಿಯೇಟ್ ಮಾಡ್ತಾಯಿದ್ರು. ಬೆಳವಣಿಗೆನ ಯಾವತ್ತೂ ಇದು ಮಾಡ್ತಿದ್ರು. ಅವರ ಮೆಂಟ್ಯಾಲಿಟಿನೇ ಅಭಿವೃದ್ಧಿ ಅಥವಾ ಬೆಳವಣಿಗೆ ಕಡೆ ಇದ್ದಿದ್ದರಿಂದ ಸೊ ಯಾವಾಗಲೂ ನಮ್ಮ ಬೆಳವಣಿಗೆ ನೋಡಿ ಹರಸ್ತಾಯಿದ್ರು. ಅವರಾಗ್ಬೋದು, ಅಮ್ಮ ಆಗ್ಬೋದು, ಅವರ ಇಡೀ ಕುಟುಂಬ. ಸೊ ಮಿಸ್ ಮಾಡ್ಕೋತೀವಿ.
ಕೊನೆಯದಾಗಿ ಭೇಟಿಯಾಗಿದ್ದು, ಮಾತನಾಡಿದ್ದು.
ಹಾಂ, ತುಂಬ ಹಿಂದೆ ಸಿ ಅದೇ ಈ ಥರ ಚಿಕ್ಕದಾಗೇ ಭೇಟಿ ಮಾಡ್ತಿದ್ದಷ್ಟೇ. ಪರ್ಸ್ನಲ್ಲಾಗಿ ತುಂಬ ಕ ಇದು ಕಳೆಯೋಕ್ಕಾಗಿಲ್ಲ. ಬಟ್ ಎಷ್ಟು ಕಳೆದಿದೆಯೋ ಅಷ್ಟು ಮೆಮೊರೇಬಲ್ ಮೂಮೆಂಟ್ಸ್ ಇದೆ ಅಂತ ಹೇಳ್ಬೋದು. Thank you. ಪ್ರತಿಯೊಬ್ಬರು ಅವ್ರು ನೆನೆಸ್ಕೊಳ್ಳೇಬೇಕು ಈ ರಾಜ್ಯದಲ್ಲಿ. ಅವ್ರ ಕೊಡುಗೆ ತುಂಬ ಅಪಾರ. I think ಇವತ್ತು ಬೆಂಗಳೂರು ಆಗ್ಬೋದು ಅಥವಾ ಇಡೀ ರಾಜ್ಯದಲ್ಲಿ ಅವ್ರ ಬಗ್ಗೆ ಅವ್ರು ಮಾಡಿರೋ ಕೆಲಸಗಳು ಕಣ್ಣೆದುರುಗಡೆ ಇದೆ. ಎಷ್ಟು ಅದ್ಭುತವಾದ ಬದುಕು ಬದುಕಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತು. ಆ್ಯಂಡ್ ಒಂದು ಧೀಮಂತ ವ್ಯಕ್ತಿತ್ವ. ಸೊ ಅವ್ರ ಆತ್ಮಕ್ಕೆ ಶಾಂತಿ ಕೋರ್ತಾ ನಾವು ಖುದ್ದ ಊರಲ್ಲಿರಲಿಲ್ಲ. ಸೊ ಅದರಿಂದ ಮನೆಗೆ ನಮ್ಮ ಭಾಳ ಆತ್ಮೀಯರ ಆಶೀರ್ವಾದ, ಅವರ ಆಶೀರ್ವಾದ ಯಾವಾಗಲೂ ನಮ್ಮ ಮೇಲಿತ್ತು. ಎಲ್ಲ ನಮ್ಮ ಒಂದು ಬೆಳವಣಿಗೆಗಳು ಅವರ ಹಾರೈಕೆ ಇತ್ತು. ಸೊ ತುಂಬ ಮಿಸ್ ಮಾಡ್ಕೋತೀವಿ ಅವ್ರನ್ನ ಎಲ್ಲ ಥರನೂ.
ಸರ್, ನಿಮ್ಮ ಜರ್ನಿಲಿ ಸರ್, ಅದೇ ನಿಮ್ಮ ಜರ್ನಿಲಿ ಎಷ್ಟು ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡಿದ್ರು?
ಕೊನೆಯದಾಗಿ ಭೇಟಿಯಾಗಿದ್ದು
ಅಮ್ ಇಲ್ಲ, ಅವರೆಲ್ಲ ಯಾವಾಗಲೂ ತುಂಬ ಒಳ್ಳೇದು, ಎಲ್ಲರಿಗೂ ಒಳ್ಳೇದು ಬಯಸೋರು.
ಯಾವತ್ತಾರು ಏನಾರು ಸಜೆಸ್ಟ್ ಮಾಡಿದ್ದು ಅದೇ ಅದೇ
ಆ್ಯಂಡ್ ಪ್ರೋಗ್ರೆಸ್ನ ತುಂಬ ಅಪ್ರಿಷಿಯೇಟ್ ಮಾಡ್ತಾಯಿದ್ರು. ಬೆಳವಣಿಗೆನ ಯಾವತ್ತೂ ಇದು ಮಾಡ್ತಿದ್ರು. ಅವರ ಮೆಂಟ್ಯಾಲಿಟಿನೇ ಅಭಿವೃದ್ಧಿ ಅಥವಾ ಬೆಳವಣಿಗೆ ಕಡೆ ಇದ್ದಿದ್ದರಿಂದ ಸೊ ಯಾವಾಗಲೂ ನಮ್ಮ ಬೆಳವಣಿಗೆ ನೋಡಿ ಹರಸ್ತಾಯಿದ್ರು. ಅವರಾಗ್ಬೋದು, ಅಮ್ಮ ಆಗ್ಬೋದು, ಅವರ ಇಡೀ ಕುಟುಂಬ. ಸೊ ಮಿಸ್ ಮಾಡ್ಕೋತೀವಿ ಅಷ್ಟೆ.
ಕೊನೆಯದಾಗಿ ಭೇಟಿಯಾಗಿದ್ದು ಮಾತನಾಡಿದ್ದು.
ಹಾಂ, ತುಂಬ ಹಿಂದೆ ಸಿ ಅದೇ ಈ ಥರ ಚಿಕ್ಕದಾಗೆ ಭೇಟಿ ಮಾಡ್ತಿದ್ದಷ್ಟೇ. ಪರ್ಸ್ನಲ್ಲಾಗಿ ತುಂಬ ಕ ಇದು ಕಳೆಯೋಕ್ಕಾಗಿಲ್ಲ. ಬಟ್ ಎಷ್ಟು ಕಳೆದಿದ್ದೀವೋ ಅಷ್ಟು ಮೆಮೊರೇಬಲ್ ಮೂಮೆಂಟ್ಸ್ ಇದೆ ಅಂತ ಹೇಳ್ಬೋದು. Thank you.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.